ನಾವು ಯಾವುದೇ ಅಲ್ಲಿ ಅವ್ಯವಹಾರ ಮತ್ತೊಂದು ಆಗಲಿಕ್ಕೆ ಸಿಕ್ಕೇ ಇಲ್ಲ. ರನ್ನ ಸಹಕಾರಿ ಸಕ್ಕರೆ ಕಾರ್ಖಾನೆ ಯಾರಾದರೂ ನಡೆಸಿ ರೈತರನ್ನು ಉಳಿಸಲಿ ಅಂತೇಳಿ ನಾವೇ ಸ್ವತಃ ಬಾಂಬೆಗೆ ಹೋಗಿ ಸಮೀರ್ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಭಾಳ ಜನಕ್ಕೆ ನಾವು ರಿಕ್ವೆಸ್ಟ್ ಯಾಕೆ ಮಾಡಿದ್ದೀವಿ ಅಂದರೆ, ಒಂದು ಶುಗರ್ ಫ್ಯಾಕ್ಟ್ರಿ ಹಾಳಾಗಿ ಹೋಗಬಾರ್ದು ಅನ್ನೋಂಥ ಇಚ್ಛೆ ನಮ್ಮದು. ರೈತರಿಗೆ ತೊಂದರೆ ಆಗ್ತದೆ, ಲೇಬರ್ಗಳಿಗೆ ತೊಂದರೆ ಆಗ್ತದೆ ಅಂಥೇಳಿ ನಾವು ರಿಕ್ವೆಸ್ಟ್ ಮಾಡಿಕೊಂಡಾಗ ಎಸ್.ಆರ್. ಪಾಟೀಲ್ ಸಾಹೇಬರು ಒಪ್ಕೊಂಡಿದ್ದಾರೆ. ಅಲ್ಲಿ ಯಾವುದೇ ಅವ್ಯವಹಾರಕ್ಕೆ ಅವಕಾಶಗಳು ಇಲ್ಲ. ಏನೋ ಒಂದು ಯಾರೋ ಕೊಟ್ಟಿದ್ದಾರೆ, ಅದು ಏನಾಗ್ತದೆ ನೋಡೋಣ. ಅದೇನರಲ್ಲಿ ಸತ್ಯಾಂಶ ಇಲ್ಲ, ಎಲ್ಲ ಸುಳ್ಳುಗಳ ಪೂರಣ. ಅದನ್ನು ನಾವು ಲೋಕಾಯುಕ್ತಕ್ಕೆ ಕೊಟ್ಟಿದ್ರೆ ಅದನ್ನು ಅವ್ರು ಇನ್ನೂ ಎಕ್ಸೆಪ್ಟ್ ಮಾಡ್ಕೋತಾರ ಅಥವಾ ಏನಾಗ್ತೈತೋ ನನಗೆ ಗೊತ್ತಿಲ್ಲ. ಯಾಕಂದರೆ ಸಾಕ್ಷಿ ಆಧಾರಗಳು ಏನಿಲ್ಲ. ಇದು ಕ್ಯಾಬಿನೆಟ್ಟಲ್ಲಿ ಸರ್ಕಾರ ಡಿಸಿಷನ್ ತೊಗೊಂಡಿರ್ತೈತೆ ವಿನ ಯಾವುದೋ ಒಬ್ಬ ವ್ಯಕ್ತಿ ತೊಗೊಳಕ್ಕಾಗೋದಿಲ್ಲ. ಕ್ಯಾಬಿನೆಟ್ದಲ್ಲಿ ಪೂರ್ವಾಪರ ಯೋಚನೆ ಮಾಡಿ ಅದೇನು ಟೆಂಡರ್ ಕರೆದಿದ್ದು ಅದನ್ನೇ ಪಾರ್ಟ್ ಪಾರ್ಟ್ ಮಾಡಿ ಕೊಟ್ಟಿದ್ದೀವಿ. ಅದರಲ್ಲಿ ಯಾವುದೂ ಅವ್ಯವಹಾರಗಳ ಪ್ರಶ್ನೆ ಉದ್ಭವ ಆಗೋದಿಲ್ಲ.
ಸರ್, ಈಗ ಈ.